Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾವು ಭಾಳಷ್ಟು ಸಲ ಹಿರೇತನ ಮಾಡೋತ್ನಾಗ ಪೊಲೀಸ್ ಸ್ಟೇಷನ್ಗಳ ಅಥವಾ ಊರಾಗ ಹಿರೇತನಗಳು ಮಾಡೋತ್ನಾಗ ಈ ತುಡುಗು ಮಾಡ್ತಿದ್ರಲ್ಲ ಮಂದಿ, ತುಡುಗು ಮಾಡೋ ಮಂದಿಗೆ ಇನ್ನು ಮಾಡಕ್ಕೆ ಹೋಗ್ಬೇಡ್ರಂತ ಬುದ್ಧಿವಾದದ್ದು ಹೇಳ್ತಿದ್ದು, ಹ್ಞೂ ಅಂತಿದ್ರು ಅವರು. ತುಡುಗು ಮಾಡೋರ, ದರೋಡೆ ಮಾಡೋರ, ಈ ಬಡ್ದಾಟ ಮಾಡೋರ, ಗುಂಡಾಗಿರಿ ಮಾಡೋರ, ಹ್ಞೂ ಅಂತಿದ್ರು ಅವ್ರು. ಹಿರೇತನ ಮಾಡಿದ ಮ್ಯಾಗ ಆತ್ರಿ ಏನು ಮಾಡೋದಿಲ್ಲ ಅಂತಿರು. ಮತ್ತು ಅದ ಹ್ಞೂ ಅಂದು ಒಂದು ನಾಲ್ಕೈದು ದಿನ ಬಿಟ್ಟು ಮತ್ತೆ ಅದು ಅವ್ರ ಅದನ್ನ ಚಾಲಿಯನ್ನ ಮಾಡ್ತಿದ್ರು ಅವ್ರು. ಯಾಕಂದ್ರೆ ಕೆಲವು ಮಂದಿಗೆ ಅವ್ರವ್ರ ಸ್ವಭಾವಗಳ ಬದಲಾಗಕ್ಕಾಗೋದಿಲ್ಲ ಅವ್ರಿಗೆ. ಅದನ್ನ ಮಾಡೋರನ್ನ ಅವ್ರು ರಾಜಕಾರಣದಾಗಿರಲಿ, ಉದ್ಯೋಗದಾಗಿರಲಿ, ರಿಯಲ್ ಎಸ್ಟೇಟ್ದಾಗಿರಲಿ, ನೌಕರಿ ಮಾಡೋರು ಇರಲಿ, ಲಂಚ ತೊಗೋಬೇಡ ಅಂದ್ರೆ ಅವ್ರು ಕೇಳಂಗಿಲ್ಲ. ಲೋಕಾಯುಕ್ತ ರೇಡ್ ಆದರೂ ಮತ್ತೆ ಅವ್ರು ಬಂದ ಕೂಡಲೇ ಮತ್ತೆ ಅದೇ ಅವ್ರ ಅದು ಏನು ಭಾಳ ಮಾಡೋಕ್ಕಾಗೋದಿಲ್ಲ. ಇವತ್ತು ಇದನ್ನೆಲ್ಲ ಭಾಳ ನಾ ಸುತ್ತಾಕಿನ್ನು ಹೇಳೋದಿಲ್ಲ. 64 ವರ್ಷದ ಹಿಂದೆ ಅವ್ರ ಕಾರ್ ಗಾಡ್ಯಾಗ ತೊಗೊಂಡ ರೊಕ್ಕ ಡಿಪಾಸಿಟ್ ಇಡಾಕ ಬ್ಯಾಂಕ್ಗಳಿಗೆ ಹೋಗ್ತಿತ್ತು. ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಫ್ಯಾಕ್ಟ್ರಿ ಕರ್ನಾಟಕ, ಮಹಾರಾಷ್ಟ್ರ, ಇಡೀ ದೇಶ, ಏಷ್ಯಾ ಖಂಡದೊಳಗೆ ನಂಬರ್ ತೊಗೊಂಡಂಥದ್ದು. ಅಲ್ಲಿ ಶೇರ್ದಾರಿದ್ರೆ ಭಾಳ ಮಹತ್ವ. ಆದ್ರೆ ಅಲ್ಲಿಯ ದಿವಂಗತ ಅಪ್ಪನಗೌಡ್ರಾಗಲಿ, ಬಸಗೌಡ್ರಾಗಲಿ, MP ಪಾಟೀಲ್ರಾಗಲಿ, ಅನೇಕ ಜನ ಇವತ್ತು ಜೀವಂತಿರುವಂಥ DT Patil, ಭಾಳಷ್ಟು ಜನ ಅಪ್ಪನಗೌಡ್ರ ಬಗ್ಗೆ ಎಷ್ಟು ಹೇಳ್ರು ಕಡಿಮೆನ, ಬಸಗೌಡ್ರ ಬಗ್ಗೆ ಹೇಳ್ರು ಕಡಿಮೆನ. ಇವತ್ತು ಆ ಫ್ಯಾಕ್ಟ್ರಿ ಒಂದು 94, 95ರ ನಂತರ ಏನಾಗಿತ್ತು, ಎಂತಾಗಿತ್ತು, ಇನ್ನೇನದ ಕ್ರಷಿಂಗ್ ಈ ವರ್ಷ ಚಾಲೂ ಆಗುವುದಿಲ್ಲ ಅನ್ನುವಂಥ ಒಂದು ಹಂತದೊಳಗೆ ದೇವ್ರು ಯಾರನ್ನಾರು ಒಬ್ರನ್ನ ಹುಟ್ಟಿಸ್ತಾನಲ್ಲಿ. ಯಾಕಂದ್ರೆ ಚಲೋ ಮಾಡಿದವ್ರು ನಾವು ಚಲೋ ಅನ್ನಬೇಕು. ಒಂದು ಕಾಲಕ್ಕದ ಇನ್ನು ಅಲ್ಲಿ ಕಬ್ಬು ಕಳಿಸೋದಿಲ್ಲ ಅಂದಾಗ ಇವತ್ತಲ್ಲಿ ದೇವರ ಒಂದು ದೇವ್ರ ರೂಪದೊಳಗನ್ರಿ ಅಣ್ಣಾ ಸಾಹೇಬ್ ಜೊಲ್ಲೆ, ಮಾಜಿ ಸಂಸದ, ಇದು ಬೀರೇಶ್ವರ ಸೊಸೈಟಿ, ಅನೇಕ ಸಂಘ ಸಂಸ್ಥೆಗಳು, ಜ್ಯೋತಿ ಮಹಿಳಾ ಬಜಾರ್, ಒಬ್ಬ ಒಂದು ಸಂಸ್ಥೆಯನ್ನು, ಸಹಕಾರಿ ಸಂಸ್ಥೆಯನ್ನು ಹೆಂಗೆ ಕಟ್ಟಬೇಕು ಅನ್ನೋದು ಏನನ್ನ ನೋಡ್ಬೇಕಾದ್ರೆ, ಕಲಿಬೇಕಾದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಂತ ಹೋಗ್ಬೇಕು. ಇನ್ನೂ ಚುನಾವಣೆ ಒಳಗೆ ಅವ್ರನ್ನ ಕೆಡವಿ ಅವ್ರ ಮನೆ ಹಿಡಿದ್ರಂತ ಭಾಳ ಮಂದಿ ತಗೊಂಡ್ರು. ಅವ್ರ ಮರುದಿವ್ಸದಿಂದನೇ ಮತ್ತೆ ತಮ್ಮ ಕಾರ್ಯಕ್ರಮಗಳು ಚಾಲು ಮಾಡ್ರಿ. ನನ್ನ ಮಂದಿ ಯಾರು ಕೆಡವಿದಾರಲ್ಲ ಅವ್ರಿಗೆ ಅವ್ರು ಏನೂ ಅನ್ನಲಿಲ್ಲ, ಆದ್ರೆ ಅದನ್ನು ಮಾಡಿ ತೋರಿಸುವಂಥ ಒಂದು ಪ್ರಯೋಗ ಮಾಡತ್ತಾರ ಅವರು. ಇವತ್ತೊಂದು ಆ ಒಂದು ಕಮಿಟಿ ಒಳಗೆ ಭಿನ್ನಾಭಿಪ್ರಾಯ ಇತ್ತು, ಹೀರಾ ಶುಗರ್ ಕಮಿಟಿ ಒಳಗೆ ಭಿನ್ನಾಭಿಪ್ರಾಯ. ಯಾರು ಅದನ್ನು ಖಾಸಗಿ ಕೊಟ್ರ ಅನ್ನೋ ಕಾಲಕ್ಕೆ ಅಲ್ಲಿ ಹೋಗಿ ಅಲ್ಲಿಯ ರೈತ ಮುಖಂಡರನ್ನ, ನಾಯಕರನ್ನ, ಅಲ್ಲಿ ನಿರ್ದೇಶಕರನ್ನ ಎಲ್ಲರನ್ನೂ ಕೂಡಿಸಿ ಇವತ್ತು ಅದು ಮತ್ತೆ ಹಿರಣ್ಯಕೇಶಿ ಸಕ್ಕರೆ ಫ್ಯಾಕ್ಟ್ರಿ ದೇಶದ ಭೂಪಟದೊಳಗೆ ಎದ್ದು ನಿಲ್ಲುವಂಗ. ಯಾಕಂದ್ರೆ 31,500 ಮಂದಿ ಸೇರ್ದಾರ. ಈಗ 5-6 ವರ್ಷದಿಂದ ಸೇರ್ದಾರ. ಯಾರು ಕಬ್ಬು ಕಳಿಸ್ತಾರಲ್ಲ ಅವ್ರಿಗೆ ಎಷ್ಟೋ ಒಂದು ಸಕ್ರೆ ಕೊಡುದಿತ್ತು. ಅಲ್ಲಿ ಮೆಂಬರ್ ಆದವ್ರಿಗೆ ಸಕ್ರೆ ಕೊಡುವಂಥದ್ದು ಇರಾಕಿಲ್ಲ. ಫಸ್ಟ್ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ಹೋಗಿ ಇವತ್ತು ಡಿಸೆಂಬರ್ ಮಟ್ಟ ಕುಲ್ಲ ಬಾಕಿ, ಬಾಕಿಗಳು ಕಬ್ಬಿನ ಬಿಲ್ ಬಾಕಿ, HNTದ ಬಾಕಿ, ಅಲ್ಲಿ ಎಲ್ಲ ಸೇರಿದವರಿಗೆ 50 ಕೆಜಿ ಸಕ್ರೆ ಕೊಡೋದು. ಆಮ್ಯಾಗ ಕಬ್ಬು ಕಳಿಸಿದವ್ರಿಗೆ ಒಂದು ಟನ್ನಿಗೆ ಅರ್ಧ ಕಿಲೋ 17 ರೂಪಾಯಿ ಕೆಜಿ ಹಂಗೆ ಸಕ್ರೆ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿ.
ಇವತ್ತು ಕಾಂಪೋಸ್ಟ್ ಗೊಬ್ಬರನೂ 1000 ರೂಪಾಯಿ ಟನ್, 1500 ರೂಪಾಯಿ ಇತ್ತು, 1000 ರೂಪಾಯಿ ಟನ್ಲೇ ರೈತರಿಗೆ ಕೊಡುವಂಥ ಒಂದು ಯೋಜನೆ ಮಾಡಿದರು. ಕಾಂಪೋಸ್ಟ್ ಗೊಬ್ಬರನೂ ರೈತರು ಒಯ್ಯತ್ತಾರೆ.
ಒಂದು 5-6 ವರ್ಷದಿಂದ ಏನು ಕಬ್ಬು ಕಳಿಸಿದಂಥ ರೈತರಿಗೆ ಸಕ್ರೆ ಕೊಡ್ತಿರಕ್ಕಿಲ್ಲ, ಒಂದು ಹೊಸ ಕ್ರಾಂತಿ ಮಾಡಿದ್ದಾರೆ ಮತ್ತು ಭರವಸೆ ಮಾಡಿದ್ದಾರೆ ಎಲ್ಲ ಅಲ್ಲಿಯ ಆ ಭಾಗದ ರೈತರು. ಯಾಕಂದ್ರೆ ಈ ಸಲ ಅಲ್ಲಿ ಈ 5,20,000 ಟನ್ ಕ್ರಷಿಂಗ್ ಆಗೈತಿ ಈಗ ಈ ವರ್ಷ. ಇನ್ನು ಮುಚ್ಚ ಹೋತ ಅನ್ನೋದಕ್ಕೆ ಇನ್ನೂ ಭಾಳಷ್ಟು ಕ್ರಷಿಂಗ್ ಆಗ್ತೈತಿ. ಏನೇನೋ ಅಲ್ಲಿ ಎಕ್ಸ್ಪಾನ್ಷನ್ ಮಾಡಕ್ಕೆ ಈ ತಮ್ಮ ಸಂಸ್ಥಾದಿಂದನೂ ಬೇರೆ ಸಂಘ ಸಂಸ್ಥಾದಿಂದ ತಂದು ಅದನ್ನು ಮತ್ತೆ ಆ ಮೊದಲಿನ ವೈಭವದ ದಿನಗಳನ್ನ ಮರುಕಳಿಸೋ ಸಲುವಾಗಿ ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಅಲ್ಲಿ ನಿರ್ದೇಶಕರು ಒಂದು ಅಣ್ಣಾ ಸಾಹೇಬ್ ಅವ್ರ ಮಾರ್ಗದರ್ಶನ, ಅನೇಕ ಜನ ರೈತರ ಮಾರ್ಗದರ್ಶನ, ಹಿರಿಯ ನಾಯಕರ ಮಾರ್ಗದರ್ಶನದೊಳಗೆ ಅಣ್ಣಾ ಸಾಹೇಬ್ರ ಜೊಲ್ಲೆ ಅವರ ಆ ಫ್ಯಾಕ್ಟ್ರಿನ ನೋಡುವಂಗೆ ಮಾಡತ್ತಾರ. ಅಲ್ಲಿ ಮೊದಲಲ್ಲಿ ಅವರ ಅಲ್ಲಿ ಒಂದು ಅಧ್ಯಕ್ಷರಾದ್ಮ್ಯಾಗ ಅವ್ರದ್ದೇ ಒಂದು ಕಮಿಟಿ ಒಳಗೆ ಅಧ್ಯಕ್ಷರಾದ್ಮ್ಯಾಗ ಮೊದಲು ಅಲ್ಲಿ ಕಸ ಹೊಡೆದ್ರ, ಅಂದ್ರೆ ಅಲ್ಲಿ ಏನೇ ಇರಬಾರ್ದು ಅನ್ನುವಂಗ ಕಸ ಹೊಡೆದ ಒಂದು ಹೊಸ ವಾತಾವರಣ ಇವತ್ತು ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ನಿರ್ಮಾಣ ಮಾಡಿದಾರು. ಇದ್ರ ಭಾಳಷ್ಟು ಸಲ ಹೇಳಿದ್ದೇನೆ. ಅನೇಕ ಸಹಕಾರಿ ಸಂಸ್ಥೆಗಳು ಇವತ್ತು ಮಲಪ್ರಭಾ MK Hubli ಆಯ್ತು, ಗೋಕಾಕ್ ಶುಗರ್ ಫ್ಯಾಕ್ಟ್ರಿ ಆಯ್ತು, ಅವ್ರ ಪರಿಸ್ಥಿತಿಗಳು ಏನೈತೆ ನೋಡ್ರಿ. ನೀವು ಲೀಡ್ರುಗಳು ವಿಚಾರ ಮಾಡ್ರಿ. ಅಣ್ಣಾ ಸಾಹೇಬ್ರು ಮಾಡಿದ್ದ ನಿಮ್ಗೇನು ಮಾಡೋಕ್ಕಾಗೋದಿಲ್ಲ ಅನ್ನಂಗಿಲ್ಲ. ನಿಮ್ಮ ಕಡೆನೂ ಸಾವಿರಾರು ಕೋಟಿ ರೂಪಾಯಿ ರೊಕ್ಕ ಅದ. ಒಂದು ಸಹಕಾರಿ ತತ್ವದೊಳಗೆ ಇದ್ದಂಥ ಒಂದು ಫ್ಯಾಕ್ಟ್ರಿನ ಅದನ್ನು ಈ ರೀತಿ ಮಾಡ್ಬೋದು, ಮುಗಿದ ಹೋತ್ ಅನ್ನುವಂಥದ್ದನ್ನ ಮತ್ತೆ ಪುನರ್ಜೀವನ ಮಾಡಿದಾರೆ ಅವ್ರ. ಅದಕ್ಕೆ ನಾನು ಇಂಥ ಯಾವುದೇ ಒಂದು ವ್ಯಕ್ತಿಗಳು ಸಹಕಾರಿಗಳು ಇಂಥದ್ದು ಮಾಡಿದಕ್ಕೆ ಯಾವಾಗೂ Garddi Gammath ಬೆಂಬಲ ಆಗಿ ಇರ್ತೈತಿ. ಅಲ್ಲಿ ಸಹಕಾರಿಗಳನ್ನು ಆ ಫ್ಯಾಕ್ಟ್ರಿ ಉನ್ನತೀಕರಣ ಸಲುವಾಗಿ ಅಲ್ಲಿ ನಿರ್ದೇಶಕರು ಪ್ರಾಮಾಣಿಕವಾಗಿ ಕೆಲಸ ಮಾಡಿಸ್ಲಿ, ಒಳ್ಳೆಯದಾಗಿ ನಡೀಲಿ ಅಂತ Garddi Gammath ಶುಭ ಹಾರೈಸ್ತೈತಿ. ನಮಸ್ಕಾರ, ನಮಸ್ಕಾರ.